ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೇಂದ್ರ ಬಾಳೆಕಾಯಿ ಚಿಪ್ಸ್ ಯಾವ ಥರ ಮಾಡೋದು ಅಂತ ನೋಡೋಣ. ಒಂದು ಬೌಲಿಗೆ 1 ಕಪ್ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳಿ, ಮತ್ತು ಬಾಳೆಕಾಯಿ ಎಷ್ಟಿದೆ ಅದಕ್ಕೆ ತಕ್ಕನಷ್ಟು ಉಪ್ಪು ರುಚಿಗೆ ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ಉಪ್ಪು. ಇದು ಹಾಕ್ಕೊಂಡು ಒಂದು ಸೈಡಲ್ಲಿ ಚೆನ್ನಾಗಿ ಸ್ಪೂನಲ್ಲಿ ಕಲಸಿ ಒಂದು ಸೈಡಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಬಾಳೆಕಾಯಿನ ನಾನು 2 ಬಾಳೆಕಾಯಿ ತೊಗೊಂಡಿದ್ದೀನಿ. ಬಾಳೆಕಾಯಿನ ಕ್ಲೀನ್ ಮಾಡ್ಕೊಳ್ಳೋಣ ಫಸ್ಟು. ಈ ಥರ ಕ್ಲೀನ್ ಮಾಡಿಕೊಂಡು ಈ ಥರ ಸುಮ್ಮನೆ ಚಾಕುನಲ್ಲಿ ಹಿಂಗೆ ಎಳೆದ್ರೇ ಅದು ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ನಮ್ಮ ಕಡೆ ಕೇರಳದ ಕಡೆ ಎಲ್ಲ ಕೋಕೋನಟ್ ಆಯಿಲಲ್ಲಿ ನೇಂದ್ರ ಬಾಳೆಹಣ್ಣು ಚಿಪ್ಸ್ ಅಂದರೆ ತುಂಬ ಫೇಮಸ್ಸು. ಇಲ್ಲೂ ಇವಾಗೆಲ್ಲ ಬೆಂಗಳೂರು ಕಡೆ, ಕರ್ನಾಟಕದ ಎಲ್ಲ ಕಡೆಯೂ ಸಿಗುತ್ತೆ ನಿಮಗೆ. ಚಿಪ್ಸ್ ಅಂಗಡಿ ಅಂತೆಲ್ಲ ಏನು ಅಂತೆಲ್ಲ ಇಟ್ಟಿರ್ತಾರಲ್ಲ, ಹಾಟ್ ಚಿಪ್ಸ್ ಅಂತ, ಅಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ ಕೊಬ್ಬರಿ ಎಣ್ಣೆಲಿ ಮಾಡಿದ್ದೆಲ್ಲ. ನಾವು ಮನೆಯಲ್ಲೇ ಮಾಡೋದು ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ವಾ ಅಂತ ಮನೇಲಿ ಸರಿ ನೇಂದ್ರ ಬಾಳೆಕಾಯಿ ಸಿಕ್ತು, ಅದಕ್ಕೆ ಸರಿ ಅಂತ ಮಾಡಿದೆ. ಪಲ್ಯ ಮಾಡೋಣ ಅಂತ ತೊಗೊಂಡಿದ್ದು, ಸರಿ ಚಿಪ್ಸ್ ಮಾಡಿ ನೋಡೋಣ, ತುಂಬ ದಿನ ಆಯಿತು. ನಾನಿದು ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್. ಏನಂತ ಕಷ್ಟ ಏನಿಲ್ಲ ಮಾಡೋದಕ್ಕೆ. ನಾವು ಸಣ್ಣವರಿದ್ದಾಗ ಊರಿಗೆಲ್ಲ ಹೋದಾಗ ಎಲ್ಲ ಮಾಡಿ ಈ ಥರ ಡಬ್ಬದಲ್ಲಿ ತುಂಬಿಸಿಟ್ಟಿರ್ತಾಯಿದ್ರು ಅಲ್ಲಿ ನಮ್ಮ ಅಜ್ಜಿ ಊರಲ್ಲೆಲ್ಲ. ನಮ್ಮ ಮಾವವ್ರ ಮನೆಗೆಲ್ಲ ಹೋದರೆ ಎಲ್ಲರೂ ರಜಕ್ಕೆಲ್ಲ ಬಂದಿರ್ತೀವಲ್ವ, ತುಂಬ ಈ ಥರ ಚಿಪ್ಸುಗಳೆಲ್ಲ ಮಾಡಿಟ್ಟಿರ್ತಾರೆ ಅವಾಗ. ಇದು ಹಲಸಿನ ಹಣ್ಣು ಪಾಯಸ, ಚಿಪ್ಸು ಎಲ್ಲ ಮಾಡಿಟ್ಟಿರ್ತಾರೆ ಆ ಥರ. <laughs> ಅದೆಲ್ಲ ನೆನಪಾಗುತ್ತೆ ನಾವೇ ಮಾಡ್ಕೊಂಡು ತಿನ್ನೋವಾಗ. ನೋಡಿ, ಈ ಥರ ಮಾಡಿ ನಾನು ಮಣೆ ಮೇಲೆ ಒಂದು ಸ್ವಲ್ಪ ಎಲ್ಲ ಇದು ಮಾಡಿ ಹಾಕ್ಕೊಂಡಿದ್ದೀನಿ. ಡೈರೆಕ್ಟಾಗೂ ಎಣ್ಣೆಗೂ ನಾವು ಬಿಸಿ ಎಣ್ಣೆ ಕಾದ್ಮೇಲೆ ಎಣ್ಣೆಗೂ ಡೈರೆಕ್ಟಾಗಿ ಹಾಕ್ಕೋಬೋದು. ಕೊಬ್ಬರಿ ಎಣ್ಣೆ ಇತ್ತು, ಕೊಬ್ಬರಿ ಎಣ್ಣೆಯಲ್ಲೇ ಮಾಡಿದ್ದೀನಿ. ಅದೇನೋ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ದೊಡ್ಡ ಬಾಣಲಿ ಆದರೆ ಒಂದೇ ಸರಿ ಕಟ್ ಮಾಡಿದ್ದೆಲ್ಲ ಹಾಕ್ಕೋಬೋದು. ನಾನು ಸಣ್ಣದು ಪ್ಯಾನ್ ಇತ್ತು, ಅದಕ್ಕೆ ಅದರಲ್ಲೇ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಚಳಿ ಜಾಸ್ತಿ, ಅದಕ್ಕೆ ಕೊಬ್ಬರಿ ಎಣ್ಣೆ ಎಲ್ಲ ತುಂಬ ಗಟ್ಟಿಯಾಗಿ ಹೋಗ್ಬಿಟ್ಟಿದೆ. ತುಂಬ ಚಳಿ ಇದೆ ಇಲ್ಲಿ. ಅದು ಎಣ್ಣೆ ಕಾದ್ಮೇಲೆ ನೋಡಿ ಇದನ್ನೆಲ್ಲ ಈ ಥರ ಬಿಡಿಸಿ ಬಿಡಿಸಿ ಹಾಕ್ಕೋಬೇಕು. ಒಟ್ಟಿಗೆ ಹಾಕಿದ್ರೆ ಅದೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಬಿಡ್ಸೋಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಕೈಯಲ್ಲೇ ಒಂದು ಸ್ವಲ್ಪ ಇದು ಮಾಡಿಕೊಂಡು ಹಾಕ್ಕೋಬೇಕು. ಇದು ಚೆನ್ನಾಗಿ ಕುದೀತಾ ಇದೆಯಲ್ವ, ಆ ಕಡೆ ಈ ಕಡೆ ನಾವು ತಿರ್ಗಿ ಹಾಕ್ತೀವಲ್ವ, ತಿರ್ಗಿ ಹಾಕಿ ಸ್ವಲ್ಪ ನೋಡಿ ಈ ಥರ ಕುದಿಯೋದೆಲ್ಲ ಕಡಿಮೆ ಆದಮೇಲೆ ನಾವು ಕಲಸಿಟ್ಟಿದ್ದೀವಲ್ವ ಎಣ್ಣೆ, ಇದು ಹಳದಿನೂ ಮತ್ತು ಉಪ್ಪು ಹಾಕಿರೋ ನೀರು, ಅದನ್ನು ಒಂದೆರಡು ಸ್ಪೂನ್ ಹಾಕ್ಕೋಬೇಕು. ಆವಾಗ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ನಿಮಗೆ ಕಲರು ಚೇಂಜ್ ಆಗುತ್ತೆ. ನೋಡಿ, ಸ್ವಲ್ಪ 1-2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು. ನೀವು ಜಾಸ್ತಿ ಎಣ್ಣೆಗೆ ತುಂಬ ಬಾಳೆಕಾಯಿ ಎಲ್ಲ ಹೆಚ್ಚು ಹಾಕಿದ್ದೀರಾ ಅಂದರೆ ಒಂದು 3ರಿಂದ 4 ಸ್ಪೂನ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ದೂರ ನಿಂತ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಎಣ್ಣೆ ಅಲ್ವಾ, ನೀರು ಹಳದಿ ಎಲ್ಲ ಹಾಕೋವಾಗ ಸ್ವಲ್ಪ ಚಟ್ಪಟ ಅಂತ ಎಗರೋ ಚಾನ್ಸಸ್ ಇದೆ. ಅದಕ್ಕೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ನಿಧಾನವಾಗಿ ಹಾಕ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಮನೆಯಲ್ಲೇ ಮಾಡಿ ಮಕ್ಳಿಗೆ ತಿನ್ನೋಕ್ಕೆ ಕೊಡೋದ್ರಿಂದ ಒಂಥರ ನಮಗೆ ಒಂಥರ ಖುಷಿಯಾಗುತ್ತಲ್ವಾ, ಓ ನಾನೇ ಮಾಡಿದ್ದು ಅಂತ ಒಂದು ಖುಷಿ ಇರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ. ಒಂದು ಅರ್ಧ ಕೆ ಜಿಯಷ್ಟು ಸಿಕ್ತು ನನಗೆ 2 ಬಾಳೆಕಾಯಿ, ದೊಡ್ಡ ಬಾಳೆಕಾಯಲ್ಲಿ. ನೋಡಿ, ಇದು ಡೈರೆಕ್ಟಾಗಿ ಎಣ್ಣೆಗೇ ಹೆಚ್ಚ್ತಾ ಇದ್ದೀನಿ. ಈ ಥರನೂ ಹಾಕ್ಕೋಬೋದು. ಎಣ್ಣೆ ಸ್ವಲ್ಪ ಬಿಸಿ ಆದರೆ ಕೈಗೆ ಕಾವು ತಗುಲುತ್ತಲ್ವ ಅಂದ್ಬಿಟ್ಟು ನಾನು ಪ್ಲೇಟಲ್ಲಿ ಎಲ್ಲ ಮನೆಯಲ್ಲೇ ಎಲ್ಲ ಇದು ಹಾಕ್ಕೊಂಡು ಆಮೇಲೆ ಮಾಡಿದ್ದು. ಈ ಥರನೂ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ಯಾವ್ದು ಅನುಕೂಲನೋ ಆ ಥರ ಮಾಡ್ಕೊಳ್ಳಿ. ತುಂಬ ಸಣ್ಣದಾದಮೇಲೆ ನೀವು ಇದು ಮಾಡೋಕ್ಕೆ ಹೋಗಬೇಡಿ, ತೆಗೆದುಬಿಡಿ ಅದು. ಯಾಕೆಂದರೆ ಕೈಗೆ ಏಟು ಬೀಳುತ್ತೆ. ನನಗೆ ಸ್ವಲ್ಪ ಏಟು ತಗಲ್ಬಿಡ್ತು. ಇದು ಈ ಥರ ತುರಿಬೇಕಾದ್ರೆ ಕೈಗೆ ಸ್ವಲ್ಪ ತಗಲ್ಬಿಡ್ತು ನನಗೆ. ತುಂಬ ಕ್ಲೀನಾಗೂ ಬರುತ್ತೆ, ನಮಗೆ ಟೇಸ್ಟಿಯಾಗೂ ಇರುತ್ತೆ. ಒಂದು ಅರ್ಧ ಗಂಟೆಯಲ್ಲೆಲ್ಲ ಮಾಡಿಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗೂ ಸಿಗುತ್ತೆ ನಮಗೆ, ಏನಂತ ಕಷ್ಟ ಅನಿಸಲ್ಲ. ನಿಮ್ಗೆ ಯಾವ ಎಣ್ಣೆಲಿ ಬೇಕಾದರೂ ಮಾಡ್ಕೋಬೋದು. ನಾನು ಕೊಬ್ಬರಿ ಎಣ್ಣೆಲಿ ಮಾಡಿದಷ್ಟೇ. ನಿಮಗೆ ಕೊಬ್ಬರಿ ಎಣ್ಣೆ ಇಷ್ಟ ಆಗಲ್ಲ ಅಂದರೆ ಬೇರೆ ಯಾವುದೇ ಎಣ್ಣೆ ನೀವು ಬಳಸ್ತಾ ಇದ್ದೀರೋ ಅದರಲ್ಲಿ ಮಾಡಿದ್ರೂ ಸಾಕು. ಒಂದು ಸತಿ ಟ್ರೈ ಮಾಡಿ ನೋಡಿ. ಕೇರಳ ಸೈಡಲ್ಲೆಲ್ಲ ತುಂಬ ಫೇಮಸ್ ಅಲ್ವಾ ಚಿಪ್ಸು. ಮಕ್ಕಳಿಗೆ ಟೀ ಟೈಮ್ ಕೊಡ್ಬೋದು, ಸ್ಕೂಲಿಗೆ ಸ್ನ್ಯಾಕ್ಸ್ಗೆ ಅಂತ ಸಣ್ಣ ಮಕ್ಕಳಿಗೆಲ್ಲ ಬಾಕ್ಸ್ಗೆ ಕೊಡ್ತೀವಲ್ವ, ಆ ಥರ ಕೊಡ್ಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಸಿಕ್ಕಿದೆ ಗೊತ್ತಾ, ತುಂಬ ಕ್ರಿಸ್ಪಿಯಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೇಂದ್ರ ಬಾಳೆಕಾಯಿ ಚಿಪ್ಸು. Thank you.